Hi friends, welcome back to my channel. ನೀವು ನೋಡ್ತಾ ಇದ್ದೀರಾ sanju village vlogs. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ತೋಟದ ಹತ್ರ ಬಂದಿದ್ದೀನಿ, ಇಲ್ಲೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ಇವಾಗ. ಸೊ ಮಳೆ ಬರ್ತಿದೆ. ಆಂಟಿ ಮೆಣಸಿನ್ಕಾಯಿನ ಕುಯ್ತಾ ಇದ್ರು, ಆಂಟಿ ಮತ್ತು ಅಂಕಲ್ಲು. ನಾನು ಚಂದ್ರಾಯಪಟ್ಟಣದಿಂದ ಇವಾಗ ಬಂದೆ. ಸೊ ಇವಾಗ ಮಳೆ ಬರ್ತಾ ಇರೋದಕ್ಕೆ ಆಂಟಿ ಮೆಣಸಿನ್ಕಾಯಿ ಕುಯ್ಯೋದು ಬಿಟ್ಬಿಟ್ಟು ನಿಂತ್ಕೊಂಡಿದ್ದಾರೆ. ಸೊ ಇಲ್ಲಿ ಇವಾಗ ಒಂದೆರಡು ರೀಲ್ಸ್ನು ಕೂಡ ಹಂಗೆ ಮಾಡಿಕೊಂಡು.
ಏನು ನಾನೇನು ನೋಡೋಣ. ಮಳೆ ಬತ್ತಲ್ಲ, ಮಳೆ ಮೆಣ್ಸಿನ್ಕಾಯಿ ಕುಯ್ದಂಗೆ ಮಳೆ ಬತ್ತು. ನೀನು ಮಳೆನೂ ಕರ್ಕೊಂಬಂದಿದ್ಯಾ ಮೆಣ್ಸಿನ್ಕಾಯಿ ಕುಯ್ದಂಗೆ. ಮಳೆಗೆ ಏರ್ ಬರ್ಬಾರ್ದವ ಹಣ್ಣು ಮೆಣ್ಸಿನ್ಕಾಯಿ ಕುಯ್ಬೇಕು, ಮಳೆ ಬೇಡ ಅಂತ.
ನಾನು ಅಂದ್ರೆ ಮಳೆ, ಮಳೆ ಅಂದ್ರೆ ನಾನು.
ಮೆಣ್ಸಿನ್ಕಾಯಿ ಕುಯ್ದಂಗೆ ಆಯ್ತಲ್ಲ ಮಳೆ ಇಸ್ಬಿಟ್ಟು.
ರೆಸ್ಟ್ ಮಾಡಿ ಪಾಪ, ಬೆಳಗಿಂದ ಕೂತಿದ್ದೀರ.
ಏನು ಎಷ್ಟು ಮಾಡೋದಪ್ಪ.
ನಾಳೆಗೆ ಭಾನುವಾರ ಅಲ್ವಾ, ಕುಯ್ತಾರೆ ಎಲ್ಲ ಸೇರ್ಕೊಂಡು.
ನಾಳೆಗೆ ಸಂಡೆ ನಾಳೆ ಜೊತೆ.
ನಿಮ್ಮ ಹುಡುಗರು ಎಲ್ಲ ಕುಯ್ಯೋರಂತೆ. ಪಾಪ ಬೆಳಗ್ಗೆಯಿಂದ ಕೂತಿದ್ರಲ್ಲ, ಅದಕ್ಕೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಿ ಅಂತ ಅಂದ್ಬಿಟ್ಟು ಮಳೆನ ಕರ್ಕೊಂಡು ಬಂದೆ.
ಹೆಂಗ ನಿನ್ನೆ ಯಾವ್ದಲ್ಲ ನಾನು ಅಂಗಡಿ ಕೂತ್ಕೊತೀನಿ ಬಿಡತ್ತೆ. ಮಳೆ ಬನ್ನಿ ಯಾವ್ದಲ್ಲ.
ಅಂಕಲ್ ಏನು ಮಾಡ್ತಾರೆ?
ಅಂಕಲ್ ಮಳೆ ಒಳಗೆ ಮೆಣ್ಸಿನ್ಕಾಯಿ ಕುಯ್ತೈತೆ.
ಮಳೆ ಪಳೆ ಏನು ಕಾಣಕ್ಕಲ್ಲ ಅಂಕಲ್ಗೆ.
ನಮ್ಮನೆಯವ್ರಿಗೆ ಮಳೆ ಪಳೆ ಏನೂ ಇಲ್ಲ, ಕೆಲಸ ಮಾಡ್ತಾ ಇರ್ಬೇಕು. ಕೆಲಸ ಮಾಡಿರ್ ಮಾತ್ರ ಒಳ್ಳರು, ಕೆಲಸ ಮಾಡಲ್ಲ ಅಂದ್ರೆ ಕೆಲಸ ಮಾಡಿರ ಅವ್ರ ಮುಖದಲ್ಲಿರೋ ಖುಷಿ.
ಅವಾಗ್ಲಿಂದ ಮಾಡ್ದಾರಲ್ವಾ ಅಂಕಲು, ಅದಕ್ಕೆ.
ಕೆಲಸ ಮುಖ್ಯ. ಅವ್ರು ಹಿಡ್ಕೊ ಬಂದಾರ ಒಂದ
ನಾನು ಇದು ಸಣ್ಣ ತಂದಿದ್ರಲ್ಲ, ಯಾವಾಗ ಕರೆ ಆಗ್ತು ಅಂತ ಅನ್ಕೊಬಿಟ್ಟೆ ನಾನು.
ಏನು ಎಂಟ್ರ ಮನೇಲಿ ಕೊಟ್ಟಿರೋದದ.
ಯಾವ ಊರಲ್ಲಿ?
ಹೂಪ್ನಳ್ಳಿ.
ಮೇಯಕ್ಕೆ ಎಲ್ಲ ಮೇವು ಕಟ್ಟಾಕ್ಬೇಕಾ ನೀವು?
ಕೈ ಮೇದೈತಲ್ಲ, ಎಲ್ಲ ಕಟಾಕಿ ಮೇದಿರೋದೇ ಮೇವು.
ಎಷ್ಟು ತಿಂಗಳದು?
ಎಷ್ಟಾದ್ರೂ ಹೂವು ಸತ್ತೋಯ್ತಂತೆ.
ಪಾಪ.
ಅದು ಹಾಲು ಕುಡಿಯೋಕರ ಅದಕ್ಕೆ ಅವರು ಹಿಂಡಿ ಎಲ್ಲ ಹಾಕಿ ನಿನ್ನೆ ಹಿಡ್ಕೊ ಬಂದಿರೋದಲ್ವ ಅದ.
ಈಗ ಹಾಲಾಗ್ತಿಲ್ವಾ ನೀವು? ಯಾವ ಊರಲ್ಲಿ ಇಟ್ಕೊಂಬಂದ್ರಿ?
ಹೂಪ್ನಳ್ಳಿ. ಎಸ್ ಮೇಯ್ತತೆ.
ಪಾಪ. ಹಾಲು ಬಿಡಿ ಒಂದು ಸ್ವಲ್ಪ.
ಗಂಧ ಉಕ್ಕೊಂಡು ಅದೇ ಕುಡಿತೈತೆ. ಅದ್ರ ಬುದ್ಧಿ ಅದು, ಅದ್ರ ರುಚಿ ಅದೇ ಕುಡಿ.
ನಮ್ಮನೆಲ್ಲ ನಾಯಿ ತಂದಿದ್ದು, ಅದು ಗಲೀಜು ಅದೇ ತಿನ್ನೋದಲ್ಲ ಹಂಗೆ. ಇಶ್ಯಾ.
ಚೆನ್ನಾಗಿ ಸಾಕಿದ್ರೆ ಚೆನ್ನಾಗೈತೆ ಅದು, ಬುದ್ಧಿ ಬಿಟ್ರೆ ಸರಿ ಆಗುತ್ತೆ.
ನಾನು ಇದೇ ಇವಾಗಿನೂ ಹಾಲು ನಿಲ್ಸಿರಲ್ಲ, ಇದು ಯಾವ್ದ್ರದ್ದು ಕರ ಅನ್ಕೊಂಡೆ ಬಂದೆ.
ನಮ್ದು ನಾವು ಹೋರಿ ಅದು.
ಹೋರಿನಾ?
ಹೋರಿ ಕರ.
ಹೊಲ ಉಳಕ್ಕೆ.
ಹೆಣ್ಗಾರ ಆಗಿದೆ ಹೆಂಗೋ ಬಗ್ಸಿದ್ರೆ ಹೆಣ್ಗಾರ ಕೊಡ್ತಾರ, ಸಾಕ್ಯಂತಾರ ಅವರೇ.
ನಾನು ಹಂಗೆ ಅನ್ಕೊಂಡೆ. ನಾಟಿ ಕ್ರಾಸ್ ಅಲ್ಲ,
ನಾಟಿ ಕರುವೆ ಅದು, ಒರಿಜಿನಲ್ ನಾಟಿ.
ಹೊಲ ಉಳಕ್ಕೆ.
ಆರ್ ಕರಿತೀಯ ನೋಡು ಅಂಕಲ್.
ಹಾಂ ಹಾಂ ಹಾಂ, ಕರಿತಾವ್ರೆ.
ಮಳೆ ಬತ್ತೈತೆ, ಬಟ್ಟೆ ಎಲ್ಲ ನೆನಿತಾವ್, ಬರಲ್ಲ ಅಯ್ಯ ನಾನು. ಇನ್ನೂ ನಾಲ್ಕೈದು ಅವೆ ಹಳಸಿನಣ್ಣು, ನೆನ್ಕೊಂಡ್ ತಗೊಂಡೋಗು, ಚೆನ್ನಾಗಿರ್ತೈತೆ ಹಳಸಿನ.
ಗಾಡಿ ಮೇಲೆ ಇಟ್ಕೊಂಡು ತಗೊಂಡೋಗ್ತೀನಿ ಬಿಡಿ.
ನಿನ್ನ ತಲೆ ಮೇಲೆ ಒದ್ಕೊಂಡು ಹೋಗು. ಸದ್ಯ ಇಷ್ಟು ಉದು ಹೋಯ್ತು ಬಿಡು ಮಳೆ.
ನಮ್ಮ ತೋಟದ ಹತ್ರ ಹೋಗಿ ಬರೋಣ.
ಹೋಗ್ಬಿಟ್ಟು ಬಾ ಹೋಗು, ಇಲ್ಲೇ ಇರ್ತೀವಿ. ಇನ್ನು
ಎಷ್ಟೊತ್ತಿಗೆ ಬರ್ತೀರಿ ತೋಟಕ್ಕೆ? ಇವಾಗ 5 ಗಂಟೆ.
ಈಗ ಒಂದು ಸ್ವಲ್ಪ ಹೊತ್ತು ಇದ್ದು ಬರ್ತೀನಿ ನೀನು.
ಹ್ಞೂ,
ಬಾ ಹೋಗು, ಆಮೇಲೆ ಬರ್ತೀನಿ ಹೋಗೋಣ. ಹಾಂ,
ಮಳೇಲಿ ನೆನೆ ಬರದಂತೆ.
ಅದು ಗಂಧಲ ಕುಡಿಯೋವರೆಗೂ ನಾನು ಕಟ್ಟಲ್ಲ, ಬಿಡೋವರೆಗೂ. ಹೋರಿ ಸಂತಿಗೆ ಹೊಡಿತೀನಿ, ಚನ್ನಪಟ್ಟಣ ಸಂತಿಗೆ ಹೋಗಿ.
ಅದು ಯಾರಿಗೆ ಹೇಳುತ್ತೆ ಪಾಪ, ಮಳೆ ನೆನ್ಕೊಂಡು ಸುಮ್ಮನೆ ನಿಂತೈತಿ ಪಾಪ. ಮಕ್ಳಾಗಿರಯ್ಯೋ ನನ್ನ ಮಗ್ ನೆನಿತತಿ ಅಂತ ಕರ್ಕೊಬರೀವು.
ಮತ್ತೆ ನೀವು ಕರ್ಕೊಬರ್ಬೇಕನೆಯ
ಮರ್ತೇ ಬಿಟ್ಟೆ ಕಣೆ ಪಾಪ. ಅದು ಯಾರಿಗೆ ಹೇಳ್ತತಿ? ಮನ್ಸ್ರ ಮೇಲಾರ ಸೇಟ್ ತೀರ್ಸ್ಕೊಂಡ್ರೆ ಅದೊಂಥರ ಮಾತಾಡಂಗೆ ಮಾಡೋಣ.
ಮಾತ್ನಾರ ಬರ್ಸಿ. ಹ್ಞೂ,
ಅಯ್ಯೋ, ಹಂಗೆ ಮಾತಾಡಂಗೆ ಮಾಡೋಳಾಗಿದ್ರೆ ಇಲ್ಲಿಗೆ ಯಾಕೆ ಬರೀವೆ ನಾನು?
ಮನುಷ್ಯರು ಮಾತನ್ನೇ ಕೇಳೋಕ್ಕಾಗಲ್ಲ.
ಹೊಲ್ತಕ್ಕೆ ಹೊಲ್ತಕ್ಕಂತೂ ಬರ್ತತ್ತಲ್ಲ, ಮತ್ತೆ ಬತ್ತೈತಿ ಮಳೆ ತೆಗ್ ಜೋರಾಗಾರ ಬರೋದಿಲ್ಲ ಅಂದ್ರೆ ಹೋಗೋಲ್ದು ಮೆಣ್ಸಿನ್ಕಾಯಿ ಕುಯ್ಯಂಗೆ.
ಬಂತು ಮಳೆ ಮತ್ತೆ. ಫ್ರೆಂಡ್ಸ್, ಇವಾಗ ಆ ಆಂಟಿ ತೋಟದಿಂದ ಬಂದು ಹಸುನೆಲ್ಲ ಒಳಗಡೆ ಕಟ್ಟಿದ್ದೀನಿ. ಇವಾಗ ಹೊರಡಬೇಕು ಮನೆಗೆ. ಹಸೆಲ್ಲ ಕಟ್ಟಿದ್ದೀನಿ. ಇನ್ನೇನು ಹಸು ಇದು ಕರು ಹಾಕುತ್ತೆ, ಇನ್ನೊಂದು ಸ್ವಲ್ಪ ದಿನ ಅಷ್ಟೇ. ಇವಾಗೇನು ಹಾಲು ಕರಿತಾ ಇಲ್ಲ, ಹಾಗಾಗಿ ಬೇಗನೆ ಒಳಗಡೆ ಕಟ್ಟಿ ಹಾಕಿದ್ದೀವಿ. ಇನ್ನೊಂದು ಹಸು ಐತಲ್ಲ, ಅದು ಇನ್ನೂ ಒಂದು 2 ತಿಂಗಳು ಲೇಟು. ಇದು ಇನ್ನೇನು ಒಂದು ವಾರ 15 ದಿವಸ ಅಷ್ಟರಲ್ಲಿ ಕರನ ಹಾಕುತ್ತೆ. ಮೆಣಸಿಗೆ ಕೂದಾಯ್ತು ಫ್ರೆಂಡ್ಸ್, ಆಂಟಿ ಅಂಕಲ್ದು ಆಂಟಿದು. ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ.
ಹ್ಮ್.
ಅಂಕಲ್ ಕೂದಾಯ್ತು ಅಂಕಲ್?
ಇಲ್ಲ ಕಣೋ.
ಮತ್ತೆ ಅಪ್ಪೆ ಎಲ್ಲ ಅದನ್ನ ಬಚ್ತಾ ಕೂತಿದ್ರು ಗತ್ತೈ ಕಂಜೂಸು.
ನೆಕ್ಕೆ ಬಿಡು ನ್ಯಾಲ್ಗೆ ಹಾಕಿ ತಪ್ಪೆ.
ಏಯ್, ನಡಿ.
ನಮ್ಮ ಅಪ್ಪ ಹೇಳಿಲ್ಲ ಹಂಗಂತ ಹೊತ್ಕೊ ಬರವ ಅಂತ.
ಹ್ಮ್, ಇಲ್ವಲ್ಲ.
ಮೆಣ್ಸಿನ್ಕಾಯಿ ಹೊರಕ್ಕೆ ಅಂತಲ್ಲ ಮದ ಮಾಡ್ಕೆ ಬಂದ್ರದು ಅಡುಗೆ ಮಾಡಿಕ್ಕಿ ಅಂತವ. ಮಣ್ ಮಾಡ್ಕೊಂಡ್ರು ಸಾಕು ಅಷ್ಟೇ.
ಗಾಡಿ ತಂದಿಲ್ವಾ ಅಂಕಲು?
ಏ ಅಳಸ್ನಣ್ಣು
ಅಳಸ್ನೇನು
ತಗೋ.
ಬೀಗ ತೆಗಿಯ, ಬೀಗಟ್ಲ ಅಲ್ಲಿ ಇಟ್ಕೊಂಡು
ಬೇಗ ತೆಗಿಯ ನನ್ ಜೊಡ್ಡ, ಬೇಗ ತೆಗಿ ಅಂತ.
ಬೀಗ ತೆಗಿಯಪ್ಪ, ನಿನ್ ಬೇಡ.
ಅಂಕಲ್ ಯಾಕೆ ಹಂಗ್ ನಡೀತಾರಲ್ಲ ಹಿಂದಕ್ಕೆ ಹಿಂಗೆ?
ಅವರು ಮತ್ಕಟ್ ಗೌರಮ್ಮನಂಗೆ ಪಕಡಿಗೆ ವಾರ್ನಾಗೆ ಎಲ್ಲ ದಬ್ಬ ಕೊಡ್ಬೇಕು.
ವಾ,
ಹಿಂಗೆ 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 ಅಂತಾರಲ್ಲ ಹಂಗೆ. ಅದೇನ್ ಪ್ಯಾಂಟ ಬಳಗನ ಹೊತ್ಕೊ ಬಂದು ಪ್ಯಾಂಟ್ ಮಾಡ್ಕೊಂಡ್ರ ನೋಡಲ್ಲಿ ಹಳೆ ನಡಿಯಪ್ಪ.
ಅಲ್ಲೇ ಹೊತ್ತಿಗೆ ಹೊತ್ಕೊ ಬಂದ್ರೇನಾ?
ಲೈಫಲ್ಲಿ ನೆಜ್ಬಿಟ್ಟು ಲೈಫಲ್ಲಿ ಜೀನ್ಸ್ ಪ್ಯಾಂಟೇ ಇಕ್ಕಿಲ್ಲ
ಈಗ ಸಂಟಿ ಮೆಣ್ಸಿಕಾಯಿ ದುಡ್ಡು ನಾಳೆಗ್ ಮೆಣ್ಸಿಕಾಯಿ ಮಾರ್ತಾರಲ್ಲ, ತಗೊಬಂದಿ ಒಂದ್ ನಾಕ.
ನಾಳೆಗೆ 6,000 ರೂಪಾಯಿ ದುಡ್ಡು ಕಟ್ಬೇಕು ಕೊಡಲಿ.
ನಮ್ಮ ಮೇಘ ಕೊಡ್ತಾಳೆ
ಎಲ್ಲಿಗೆ
ಚೀಟಿಗೆ.
ಹೊಸವ್ನೇ ಬಟ್ಟೆ ಅಂಗಡಿ ಇತ್ತಲ್ಲ ಅವಾಗ, ಈಗ ಕೇಳವಲ್ಲು, ನಾನೇ ಇಕ್ಕೋಬೇಕು.
ಅಂಕಲ್? ಅವರೇ ಇಕ್ಕಿಸ್ತಿ ಅಂತ ಓಡಾಡ್ತಾರೆ, ನಿಮ್ಗೇನು ಇಕ್ಕಳಕ್ ಇಕ್ಕಳಿ ಅಂಕಲ್.
ಚೆನ್ನಾಗ್ ಕಾಣ್ತತ ಹಿಂಗ್ ಹೋಗಾರಿಗೆ ತಗ ಕೊಡ್ಬಾ ಅಳಸ್ನಣ್ಣ.
ಅಲ್ಲಿ ತಗೋವಾಗ ಅಲ್ಲಿ ಇದಿರ್ತಾವ ಬಾಕ್ಸ್.
ಐ
ಬತ್ಲನ ಅಣ್ಣ ಆಯ್ತು.
ಕಾಯ.
ಚಳಿ.
ಏನಾರ ಮಾಡ್ತೀಯ?
ಚರ್ಪ್ ಮಾಡೋಣ ಸ್ವಲ್ಪ. ಒಣ್ಣ ಆಯ್ತಾ?
ಸಖತ್ತಾಗೈತಿ.
ಹಾ, ಅವತ್ಲಂಗೆ ಬತ್ಲಂಗೆ.
ಇಲ್ಲ, ಓ ಈ ಒಣ್ ಕೂದ ಯಾರಿಗಾರ ಒಂದ್ ನಾಲ್ಕು ತೊಳ ಕೊಡು, ದಿನ ಕೊಡಿ ಅಂತ ಬರ್ತಾರೆ. ಹಂಗೆ ಮೋಸು ಮೋಸು ಅಂತ.
ಮತ್ತೆ ಮೂಸ್ತಾ ಇದೀನಿ, ಹೆಂಗೆ ಹಿಡ್ಕೊಂಡು ಅಮುಕ್ತಾರಲ್ಲ, ಮತ್ತೆ ಚುಚ್ಕೊಳಂಗ್ ಮೂಗಿಗೆಲ್ಲ.
ಗಮ್ಮಂತ ಇಟ್ಕಣೆ.
ಚುಚ್ಕೊಳ್ಳೋದು. ಹ್ಞೂ, ಅಣ್ಣ ಐತೆ.
ಸೂಪರ್ ಆಯ್ತು.
ಕುಯ್ಯದಾ? ಅಂಕಲ್, ಅಂಕಲ್, ಕುಯ್ ಬನ್ನಿ.
ಹಾ, ಈಗ ಮಲ್ಕೊಯ್ಕ ಬಾ.
ಇಲ್ಲಲ್ಲ, ಮನೇಲೆಯ. ಸ್ವಲ್ಪ ಚರ್ಪ್ ಮಾಡದ, ಹಣ್ಗಾಯಿ ಹಾಕ್ಬಿಟ್ಟು.
ನಾನೇ ಕುಯ್ತೀನಿ ಬಾ, ನಾನೇ ಕುಯ್ತೀನಿ ನಿಜ.
ನಿಮ್ಮ ಮನೇಲೆ ಕುಯ್ಯದಾ?
ನಿಮ್ಮಲ್ಲಾರ ಕುಯ್, ನಮ್ಮಲ್ಲಾರ ಬಾ.
ನಿಮ್ಮಲ್ಲೇ ಕುಯ್ಯನ್.
ಅಲ್ಲ, ಒಂದ್ಸಲ ಮಾಡಂಬ.
ಸಕ್ಕರೆ ಕೊಡ್ತೀನಿ ಬರವಾ.
ಸಕ್ರೆ ನಮ್ಮನದೆಯ, ಎಲ್ಲ ನಮ್ಮನದೇ ಬಾ.
ಅಂಕಲ್ ಗುರಾಯಿಸ್ತಿದ್ದಾರೆ ಸಕ್ಕರೆ.
ಸಕ್ಕರೆ ಅರ್ಧ ಕೆಜಿ ಸಕ್ಕರೆ ಇಲ್ಲ ಅವಾಗ ಏಲಕ್ಕಿ ತಂದು ಕೊಟ್ಟಿದ್ದೆ ದೇವಸ್ಥಾನದಾಗ.
ಕೂದು ಇವ್ರು ಕೊಡ್ಲಿ, ನಾವೇ ಸಿಗದ್ಬಿಟ್ಟು ಹಾಕನ್.
ಏಲಕ್ಕಿ ಕಾಯಿ ಹಾಕ್ಬಾರ್ದು,
ಇವ್ರ ಕೈ ಸಿಕ್ಸೋದ್ ಬೇಡ.
ಕೈ ತೊಳೆದಿಲ್ಲ.
ಮೆಣಸಿನ್ಕಾಯಿ.
ಓಕೆ ಫ್ರೆಂಡ್ಸ್, ಇವಾಗ ಮನೆಗೆ ಹೊರಡ್ತಾ ಇದೀವಿ.
ಅಯ್ಯೋ ಪುಣ್ಯಾತ್ಮ ಹೋಗತ್ತ.
ಕೈ ಯಾಕ ಎಡ್ದ ಕೈ ಜಗ್ಗೋಯ್ತೆ.
ಏನ್ ಅಯ್ಯೋ ನಡಿ, ನಾನಿದ್ರೆ ಎಡ್ದ ಕೈ ನೋವಾಯ್ತೈತೆ, ನಾನು ಇಲ್ದವ್ರೆ ಎಲ್ಲ ಸರಿಯಾಗಿರ್ತದೆ.
ಜಾಳ ತೆಗೋದ್ ಪಾಪ ಕೈಗೆ ನೋವು. ಅವ್ರ ಹೆಂಗಾರ
ಹಿಂಗೆ ಹೊತ್ಕೊ ಬನ್ನಿ ಮನೆ ತಗವ. ಹಿಂಗೆ ಹೊತ್ಕೊ ಬರೋದೆ ಆಂಟಿ? ಹಾ, ಏ
ಹೆಂಗಾರು ಅದೇ ಅಪ್ಪ ಇಲ್ಲ ಮಕ್ಕಳು ಬರ್ತಾರೆ.
ಒತ್ಕೋಯ್ತಾರೆ ಮನೆಗಂಟ. ಇಟ್ಕೊಡು, ಅವ್ರೆಲ್ಲಿ ಇಟ್ಕೊತಾರೋ. ಹಾಲ್ ತಗೋಬತ್ತೀನಿ ಕೊಡಿರ್ಲ ನಾನು.
ಏನೋ ಇರ್ಬೇಕು.
ಹಾಲ ನೀನ್ ಇಟ್ಕೋ, ಮೆಣಸಿನ್ಕಾಯಿ ಇಟ್ಕೊಡು.
ಹಾಲು ಹಿಡ್ಕೊಳ್ಳಿ ನೀವು. ಆಯ್, ಮುಂದಕ್ಕೆ ಹಿಡ್ಕೊಳ ಮಣಿ. ಆಯ್, ನಿಲ್ಸು.
ಅವ್ ಕೊಟ್ಟೆ ನಾನು.
ಹೇಳ್ಬಿಟ್ಟು ಮನೆ ಬರ್ತೀಯ.
ಇಲ್ಲ, ಮನೆಗೆ ಬರೋದು ಇನ್ಯಾಗ ಹೋಗ್ಬಂದಿದ್ದೆ.
ಫ್ರೆಂಡ್ಸ್, ಇವಾಗ ಶಾಂತಂಟಿ ಮನೆಗೆ ಬಂದೆ. ಕಡಲೆಪುರಿ ತಿಂತಾ ಇದ್ದೀವಿ, ಕಡಲೆಪುರಿ ತಿಂತಾ ಇದ್ದೀವಿ. ಸಂಜೆ ಸ್ನ್ಯಾಕ್ಸು ಹಳಸ್ನಳ್ಳಿದೆ. ಇವಾಗ ಕುಯ್ಬೇಕು, ಆಂಟಿ ಕುಯ್ತಾರೆ. ಇವಾಗ ಚರ್ಪ್ ಮಾಡ್ಕೊಂಡು ತಿಂತೀವಿ.
ಫಲಾರ ಇವತ್ತು ಊಟ ಇಲ್ಲ, ಅಳಸ್ನ ನಿಮ್ ಫಲಾರ.
ಅಲ್ಲಿ ಅಳಸಣಿ ದೇವಸ್ಥಾನದ ಅಳಸಣಿ ಚರ್ಪ
ಹಾಂ, ತೊಂದರೆ ಅಂತಲ್ಲ ಆಂಟಿ.
ಕವರಲ್ಲಿ
ದೇವಸ್ಥಾನಕ್ಕೆ ಹೋಯ್ದ್ವಲ್ಲ, ಚಂದ ಅಂಕಲ್ ಅಂತ ಇದು ಮಾಡ್ಬಿಟ್ಟು.
ಯಾವ ಸ್ಟೈಲಲ್ಲಿ ತಿಂದಿದ್ದಾರೆ ನೋಡಿ ಅಂಕಲ್ಲು.
ಸಣ್ಣ ಐತೆ ನಮ್ಮ ಮೆಣ್ಸಿನ್ಕಾಯಿ ಸಣ್ಣ ಐತೆ. ನಿನ್ ದೇವಸ್ಥಾನಕ್ಕೆ ಹೋಗಿ ಬಂದ್ರೆ ಸಣ್ಣ ಐತೆ ಐತಪ್ಪ. ಹಾ,
ಏನೊಂದು 10 ಮುಂಬತ್ತಿದ್ದೀನಿ ನೀನು, 2
ಹೊತ್ತು
ಅಯ್ಯೋ
ಮುಂಬತ್ತಿದ್ಯಾ?
ಮುಂಬ ಓ ಕುಯ್ರಿ ಗೊತ್ತಾಯ್ತತೆ, ಕುಯ್ರಿ ಗೊತ್ತಾಗುತ್ತೆ.
ನೋಡ, ಬರೀ ಅರ್ಧ ಕೂದಲು ಕುಯ್ಯಕ ನಿನ್ಗೆ ಹೆಂಗಾಯ್ತದ?
ಹಾಂ ಹಾಂ ಹಾಂ,
ನಾನೊಂದು ಬಕೆಟ್ ತುಂಬಕ್ಕೆ ಹೋದೆ.
ಓ ಕೂದ್ರೇನಂಟಿ?
ಸಾಕು ಬ, ನೀರು ಕುಡಿವೆ, ನೀರು ಕುಡಿವೆ.
ಈಗ ಕುಡಿತೀನಿ ಕಡಲೆಪುರಿ ತಿಂದಾದ್ಮೇಲೆ.
ಅಷ್ಟು ಕುಯ್ಯಕ್ಕೆ ಎಷ್ಟು ಕಷ್ಟ ಅಂತ ಗೊತ್ತಾ?
ಹ್ಞೂ,
ಅವು ಎಷ್ಟು ಮಾಡಿದ್ರು ನಾನು ಹೆಂಗತ್ತಾರ.
ಹಲೋ, ಬಂದ್ನಲ್ಲ.
ಈ ಬೆಳಗ್ಗೆ ಹೊತ್ತು ಹಾಲು ಕರಿಯಕ್ ಹೋದಾಗ ಇದೇ ರಿಂಗ್ ಟೋನು.
ಹ್ಞೂ.
ಆ ರಿಂಗ್ ಟೋನ್ ಬದಾಡ್ತಿ ನಂಗೆ ನಿದ್ದೆ ಬರಕಲ್ಲ ಕೈಗೆ.
ನಾನು ನಾನು ಹೇಳು, ನಮ್ಮೂರ ದೇವಸ್ಥಾನಕ್ಕೆ ಹಣ್ಕಾಯಿ ಮಾಡಿಸ್ಬೇಕು ಅಂತವ ಏನು? ಎಲ್ಗೋನ?
ಅಂಕಲು, ಸ್ವಾಮಿ ಅಂಕಲು ಫ್ರೆಂಡು.
ಅದಕ್ಕೆ ಬಂದ ಜಾಡ ಪೂಜೆಗೆ ಅಂತ.
ನೋಡಕ್ಕೆ ನೋಡೋಣ ತಡಿ, ನಮ್ಮ ಹುಡ್ಗ ಗಿಡಕ್ಕೆ ಹೋಗಿ ಕಡಿಯಕ್ಕೆ ಹೋದ್ರೆ ಬರ್ತೀನಿ ಹೇಳಿ. ಬರಲಿ ತಡಿಯೋನವ, ಇಲ್ಲ ಈಗ ನಾನೇ ಮಣಿ.
ನನ್ನ ಮಗಳು ಆಟ ಸಾಮಾನು ತಂದಿರೋದಕ್ಕೆ ಸುಮ್ಮನೆ ಖುಷಿಯಾಗಿ ಇವತ್ತು.
ನೀನ್ ಏನಾರ ಅವಳ ಏನೋ ಇದ್ ಮಾಡಿದ್ರೆ
ಹ್ಞೂ.
ತಾಂಡ.
ಹಣೆ ಅಂತ ಬಂದು ಹೊತ್ಕೊಬಿಡ್ತದ ಶ್ರಾವಣಿ.
ಕ್ಲೇ ಎಲ್ಲಾನು ತಂದಿದ್ದೀನಿ.
ಸರಿ ಬಿಡು, ಬಂದಾಗ ಹೇಳ್ತೀನಿ ಫೋನ್.
ಸಂಜೆ ಚಪಾತಿ ಹಸಿಟ್ಟು ಕೊಡು, ಅಕ್ಕಿ ಹಸಿಟ್ಟು ಕೊಡು ಅನ್ನೋಳು.
ಜಾಪಾನಿಗೆ ಇಟ್ಕ ಆಯ್ತಾ? ಅಲ್ಲ, ಜಾಪಾನಿಗೆ ಇಟ್ಕ್ಯೋ.
ಹಾಂ.
ಹಸಿಟ್ಟು ಬೇಡವಂತ ತಿನ್ನ, ಕ್ಲೇ ಎಲ್ಲ ಆಟ ಆಡ್ತಾಳಂತೆ.
ಹ್ಞೂ. ಯೋಸವೆ.
ನೀನು ಹಿಂಗೆ ತರಲೆ ಮಾಡಿದ್ರೆ ಚಿನ್ನಮ್ಮ, ಅಣ್ಣ ಹೆಣ್ಣು ತಾತ ಬಂದು ಎಲ್ಲ ತಗೊಂಡೋಗುತ್ತೆ.
ಏನ?
ನೀನು ಹಿಂಗೆ ಆಟ ಮಾಡೋದು, ನಂಗೆ ಹಿಂಸೆ ಕೊಡೋದು ಮಾಡಿದರೆ ನಂಗೆ ಏನು ತಗೊಬಂದು ಕೊಡಲ್ಲ.
ಅದು ಯಾರ ಕೈಲಿ ಮಾತಾಡ್ತಾರಲ್ಲ.
ಬ್ಯಾಗೇಜ್ ಬಡ್ಕತ್ತಂತಲ್ಲ.
ಹ್ಞೂ.
ಏನ ಆಟ? ಬೇಡ ಕೊಡಕ್ಕೆ.
ಬಾಗೆಜ್ಜಿ ಬಾಗೆಜ್ಜಿ ಆಟ ಮಾಡ್ಕೊಂಡು ಅಳುತ್ತಂತಲ್ಲ ಚಿಕ್ಕ ಪಾಪು ಥರ. ಅವಾಗ ಅಣ್ಣ ಹೆಣ್ಣ ತಾತ ನಿನ್ನ ಆಟ ಸಾಮಾನೆಲ್ಲ ತಗೊಬಂದು ಅಜ್ಜಿ ಕೊಡುತ್ತಂತೆ. ಆಟ ಮಾಡ್ತೀಯಾ?
ಕುಯ್ಬೇಕಾ ಅಳಸ್ನ?
ಏನು ಮಾಡ್ತೀರಿ ನೋಡಿ.
ಬೇಕು. ಚಪ್ಪಡಿ ಕೊಡ್ತಾರ.
ಚಪ್ಪಡಿ ಹಸಿ ಬೇಡ ಅಕ್ಕಿ, ಚಪ್ಪಡಿ
ಚಪಾತಿ ಹಸಿಟ್ಟು ಬೇಡ.
ಚಪ್ಪಡಿ ಬೇಡ ಅಕ್ಕಿ.
ಹ್ಞೂ ಹ್ಞೂ ಹ್ಞೂ. ಕ್ಲೇ ತಂದಿದ್ದಾರೆ ಅಮ್ಮ.
ಪ್ಲೇಟ್. ಪ್ಲೇಟ್.
ಗೊತ್ತು ಬೇಡ. ಖುಷಿ ಖುಷಿ. ಅದನ್ನ ಯಾರಿಗಾರು ಕೊಟ್ಬಿಡೋಣ ಬಿಡಪ್ಪ, ಕೊಟ್ಬಿಡೋಣ. ಆಯ್ತು ಬಿಡು, ಆಯ್ತು ಬಿಡು, ಬೇಡ.
ಫೋನಲ್ಲಿ ಯಾರು ಕಾಂಟ್ಯಾಕ್ಟ್ ಇರೋದು?
ಹಾಂ.
ಅದು ಯಾರು ಅದು ಹೆಸರಲ್ಲಿರೋದು?
ಹಾಂ.
ಯಾರ ಫೋನ್ ಮಾಡಿರೋನು ಅಂತ ಕೇಳಿದೆ.
ಯಾರಿಗೆ?
ನಾನೇ ವಿಡಿಯೋ ಮಾಡ್ತಿದ್ದೀನಿ, ಫೋನ್ ಮಾಡ್ಯಾರ ಅಂತ ಇದ್ರು, ವಿಡಿಯೋ ಕಾಲ್ ಮಾಡ್ಯಾರ ಅಂತಲೇನೋ.
ಹ್ಞೂ, ನೀನು ಅಂಕಲ್ ಆದ್ಮೇಲೆ ವಿಡಿಯೋ ಇದು ಮಾಡ್ತಾ ಇದ್ದೀನಿ, ಕಡ್ಡ ಕೊಡ್ತಂತೈತೆ ಅಂದಿಲ್ಲ, ವಿಡಿಯೋ ಕಾಲ್ ಮಾಡಿದ್ಯೇನೋ ಅಂತ ಕೇಳಿದೆ.
I ಚರ್ಪು ಸಂಜು.
ಹಾಂ, ವಿಡಿಯೋ ಕಾಲ್ ಮಾಡಿಲ್ಲ, ವಿಡಿಯೋ ಮಾಡ್ಕೊಂಡು ಯೂಟ್ಯೂಬ್ಗೆ ಹಾಕಕ್ಕೆ.
ಹ್ಞೂ
ಆಮೇಲೆ ಪ್ಲೇಟ
ಹ್ಞೂ
ಅವಲಕ್ಕಿ ಎಲ್ಲ ಮಿಕ್ಸ್ ಮಾಡೋಣ. ಹಾ.
ಹ್ಞೂ
ಸಂಜು, ಯಾರಪ್ಪ ಹಳಸಿನ ಸಿಗ್ತದ್ದು? ಹಾ ಹಾ.
ಹ್ಞೂ. ಪುಟ್ಟಣ್ಣ ಮನೆ ಗೌರಿವೇ, ಇನ್ನೊಬ್ರು ನೆಂಟರು, ಅದು ಯಾರ್ದಾರ.
ಕೈ ತೊಳೆದ್ರ?
ಏನು ಇಷ್ಟೊಂದು ಸಣ್ಣ ಕೈ ಕೊಡವಾದ?
ಹ್ಞೂ. ಕೈ ತೊಳೆದು ಸೌಟಲ್ಲಿ ತಿರುಗಿದವರು.
ನಂಗೂ ಬೇಕು. ನಿಂಗೆ ಕೊಡ್ತಾ ಇರೋದು.
ಕೈ ಹಾಕಲ್ಲ ಸಿದ್ದೋಕ್.
ಸುಳ್ಳು ಹೇಳ್ಬೇಡ.
ನಿಜ ನನ್ನ
ಅಯ್ಯೋ, ಕೈಗೆ ಬತ್ತೆ ಅಲ್ಲ ಕಣೆ ಇವು. ಹಂಗೆ ಸಿಗ್ದಾರೆ.
ಚರಪ್ ಕೊಡ್ಬೇಕಾದ್ರು ಸೌಟೆಲ್ಲ ಕೊಟ್ಟದ್ದು, ಅನ್ನ ಕೈಯಾಗಿತ್ತು.
ಹಾಂ, ಏ ಚೆಲ್ಲಿ ಯಾಕಂದ್ಲೆ.
ತಿನ್ನು, ಸುಮ್ಮನೆ ತಿನ್ನು, ನನ್ನ ತಲೆ ತಿನ್ಬೇಡ.
ತಲೆ ತಿನ್ಬೇಡ, ಅಳ್ಕೊಂತೀನಿ.
ಅಯ್ಯ ಸುಮ್ಮತೀನಿ.
ಅಂತಾನೆ ನೀನು ಮೈಸೂರಿಗೆ ಟ್ರಿಪ್ ಕಳಿಸ್ಬೋದಿದ.
ಎಲ್ಲಿಗೆ?
ಮೈಸೂರು ಗಂಟಲು ಹೋದ್ರುವೆ ಅಳ್ಳಾಡಕ್ಲು ಚರ್ಪು.
ಅದಕ್ಕೆ.
ಹಂಗೆ ಎರಡು ಬಾಳೆದೆಲೆಗೆ ಹಾಕಿ ಮತ್ತೆ ಕವರಿಗೆ ಹಾಕಿ ಹಂಗೆ ತಂದಾರಲ್ಲ.
ಒಟ್ನಲ್ಲಿ ಚರ್ಪೆ ಚರ್ಪು ಹೊಟ್ಟೆ ತಿನ್ಬೇಕು ಇವೆಲ್ಲನೂ.
ಹೊಸ್ತು ಅಳಸ್ನಣ್ಣು ತಿನ್ಬೇಕಂತೆ.
ಆಂಟಿ, ನೀವು ಜೇನು ಬಿಡಿಸಿದ್ರೆ?
ಇಲ್ಲ ಕಣೆ, ತುಪ್ಪ ಐತೆ.
ಅಮಾಸೆ ಅವತ್ತು.
ಈಗ ಇವರು ನೆಮ್ಮದಿ ಈಗ.
ಆನೆ ಹೋಗಮ್ಮ, ನೀನೇ ತಗೋ.
ಏ ಕೊಡಲ್ಲ. ಅಲ್ಲಿ ನೋಡು, ಅಯ್ಯ ಅಲ್ಲ, ಆ ಕಡೆ ಹಿಂದಗಡೆ ಮನೆ ಲೈಟ್ ಹಾಕಿ.
ಎಣ್ಣೆ ತಗೊಳಕ್ಕವಾ?
ಎಣ್ಣೆ ಮಾಡಕ್ಕೆ.
ಅಂಟು.
ನಿಂಗೆ ಕೊಡ್ಬೇಕು ಚರ್ಪ್ ಮಾಡೋದು, ಇಲ್ಲ ತಗೋಯ್ತೀಯ?
ಎಲ್ಲನೂ ಚರ್ಪ್ ಮಾಡ್ತೀರಾ?
ಇಲ್ಲ, ಅರ್ಧ ತಗೋಯ್ತೀಯಾ?
ಹ್ಞೂ.
ಆಯ್ತು.
ತಗಬ, ಏನಾಗ್ತಿ ಇದೆಂತ ಹಿಂಗೈತೆ?
ಕಟ್ ಮಾಡ್ಬೇಡ ಅಂತ ಚಪ್ಪ ಚಪ್ಪ.
ನೀನು ಗೌರಿ ಮಾತಾಡಕ್ಕೆ ಕೊಟ್ಟೆ.
ಗೌರಿ ಕೊಡ್ಬೇಕಾ?
ಗೌರಿ ಅಲ್ಲ, ಗಂಗೆ ಗೌರಿ ಪದ್ಮಕ್ಕೆ ಕೊಟ್ರ ನೋಡ್ತಾಳೆ.
ಗೌರಿ. ಅಲ್ಲ, ಅಳಸ್ನಣ್ಣು ಕುಯ್ತಾರ. ನಾನು ನೀವು ಕೂತಿರೋದ್ ನೋಡಿ ಸುಸ್ತಾಗಿ ಹೋಯ್ತಾ ಇದೆಯಲ್ಲ ಅಳಸ್ನಣ್ಣು ನೋಡಕ್ಕೆ.
ಅವಳು ವಿಡಿಯೋ ಮಾಡ್ತಾಳೆ, ಹೆಂಗ ಹೆಂಗ ಮಾತಾಡ್ತದೆ.
ಮಾಡ್ಕೇನೆ ಬಿಡು, ನೀನ್ ಚೆನ್ನಾಗಿ ಮಾತಾಡ್ತಾ ಇದೀಯ.
ಇವನು ವಿಡಿಯೋಗೆ ಬರ್ತೀನಿ ಅಂತ ದ್ವಾರಗೈ ಆಗಿರಬೇಕು.
ಇಲ್ಲ.
ಕರೆಕ್ಟ್ ಆಯ್ತಲ್ವ?
ನೀ ನಾಳೆ ಕೂದಿದ್ರ ಅದು ಎಸಿತದ್ದೆ ನೋಡು.
ನಿನ್ನ
ಈ ಜಾಸ್ತಿ ಎಳ್ಕೊಬಿಡ್ತವೆ ಬೇಗ ಇದು.
ವಾಣಿ ಫೋನ್ ಮಾಡಿದ್ಲು, ಅಳಸ್ನಣ್ಣವ ಅಂತ.
ಹ್ಞೂ.
ಏ ಒಂದಿತ್ತು ದೇವಸ್ಥಾನಕ್ಕೆ ತಗೊಂಡೋಗ್ಯಾರ ಕಣವ ಅಂತೆ.
ಅವಳೇ ನಮ್ಮ ಮರದ ಅಳಿಸ್ಕೊಂಡು ಜಾಸ್ತಿ ತಿಂದ್ರದಂದ್ರೆ ಅವಳೇ.
ಇದ್ರಲ್ಲಿ ಜಾಸ್ತಿ ಇರ್ತಾವ, ಇದ್ರಲ್ಲಿ ಅಲ್ಲಿ ಮಣ್ಣೈತೆ.
ಇದೇನಮ್ಮ?
ಹ್ಞೂ ತಾವ.
ಅದಾಗತ್ತಾ? ಕಾಯಿ ಎಲ್ಲ ತುರ್ದಾಕಕ್ಕೆ ಹಾಕಲ್ಲ.
ಆಗಲ್ವಾ? ಆಯ್ತು, ಇದಾಗಲ್ವಾ?
ಕಾಯಿ ತುರ್ದಾಕಕ್ಕೆ.
ತಡಿ, ಬೇರೆದ್ನ ತರ್ತೀನಿ ಹಂಗಾರೆ ದೊಡ್ಡದ.
ಪುರಿ ಖಾರ ಮಿಕ್ಸ್ ಮಾಡ್ಬಿಟ್ಟಿದ್ದೀರಾ?
ಮಿಕ್ಸ್ ಮಾಡಿದೆ ಎಲ್ಲ, ಬೇರೆ ತಾತೀನಿ ಎಲ್ಲ.
ಬೇಡ.
ಇದು ಹಾಕ್ತೀನಿ ತಾಳು.
ಬೇಡ, ಬೇಡ, ಇದೆ, ಬೇಡ, ಇದಕ್ಕೆ ಬೇಡ, ಇದಕ್ಕೆ.
ಇದಕ್ಕ ಇದ ಇನ್ನೊಂದು ತೀರ್ಕೋಸಿತ್ತಲ್ಲ ಏನಂತ ಇದಾಗಲ್ವನೇ?
ಹ್ಞೂ.
ತೊಳ್ಕೊಬತ್ತೈತೆ.
ನಮ್ಮ ಯಜಮಾನ್ರಲ್ಲಿ ಬಂದರು.
ಫೋನ್ ಮಾಡಿ ಎಲ್ಲಿದ್ದೀರ? ಕ್ಯಾಮ್ರಾದಲ್ಲಿ ವಿಡಿಯೋ ಕಾಲಲ್ಲಿ ನೋಡ್ದಾರೆಲ್ಲವ ಇದರಲ್ಲಿ
ವಿಡಿಯೋ ಕಾಲಲ್ಲಿ.
ಇದರಲ್ಲಿ ಇದು ಮಾಡ್ತಾರೆ.
ಫೋನಲ್ಲಿ ಏನು ಮಾಡ್ತಾರೆ?
ಹ್ಞೂ.
ಅಳ್ತಾರ. ಹೋಗೇ, ಕೈ ತಕಬ. ಆಚೆ ಕಡೆ ಡಬ್ದಲ್ಲಿ ನೀರು ಬಕ್ಕ ತಕೋಬೋಗು, ಇಲ್ಲಾಂದ್ರೆ ನಾನು ಹೆಣ್ಣು ಕೂಗ್ತೀನಿ. ಅಲ್ಲಿ ಅಂಡೇಲಿ ಡಬ್ಬ ಐತಲ್ಲ, ಅದ್ರಲ್ಲಿ ತೊಳ್ಕೊಬ. ಓ ಎಜ್ಜಿರು ಹತ್ರಕ್ಕೆ ತೊಳೆದು ತುಂಬ್ಕೊಂಡ್ರಾಯ್ತು ಬಿಡಾತಿ.
ಅಂಡೆ ಹೊಡಿಕೆಂದ್ರೆ ಕೈ ಅಜ್ಜಿಯ.
ನೀ ಕೊಟ್ಟದ ತಪ್ಪಾಯ್ತು ಅವಳಿಗೆ.
ಊಟಕ್ಕೆ ಅಜ್ಜೆ ಅವಳು ಖುಷಿ ಆಯ್ತು ಇವತ್ತು ಜಾಸ್ತಿ.
ಆಟ ಸಾಮಾನು.
ಏನಂತಂದರೆ ಆಟ ಸಾಮಾನು.
ಏನು ಇಟ್ಟಿರ್ತಿಲ್ಲ ಕಣಂಟಿ.
ಆಟ ಮಕ್ಕಳು.
ಹ್ಞೂ, ಸುಮ್ಮನೆ ಕುತ್ಕೋಬಾಲ್ ಚೇರ್ ಮ್ಯಾಗ ಸುಮ್ಮನೆ ಕುತ್ಕೋಬೇಕು.
ಸಾಕು.
ಅಲ್ಲ, ವಿಜಯ ತೋಟ ಕಡ್ದಕ್ಕೆ ಮಗ್ಳು ಸುರಿದ್ರೆ ಬೈಕರ್ ಹೋಗಂಗೆ.
ಸುಮ್ಮನೆ ಏನು ಬೇಲಿ ಕಡಿದ್ರು ವೇಸ್ಟೇ ಬಿಡಿ ಅದು.
ಏನಾರ ತಿನ್ನಂಗೆ ತಗೊಂಡು.
ಕುಣಿಯೋದು
ಏನು ಬೀಗ್ರೂಟ ಮಾಡ. ಸಕ್ಕರೆ ಹಾಕ್ಬೇಕಿತ್ತೇನೋ ಸಂಜು.
ಅಯ್ಯೋ ಸಾಕು ತೆಗೀರಿ, ಅದೇ ಸೀಟ್ ಆಯ್ತು.
ಹಣ್ಣು ಸ್ವೀಟ್ ಐತಲ್ಲ.
ಫ್ರೆಂಡ್ಸ್, ಇವಾಗ ಚರ್ಪೆಲ್ಲ ಮಾಡಾಯ್ತು. ಆಂಟಿ ನನಗೆ ಬಾಕ್ಸ್ಗೆ ಹಾಕೊಡ್ತಿದ್ದಾರೆ ಅಲ್ಲಿ.
ಹಾಂ.
ಹಾಂ, ಕೈ ಬುಡಿ ಸಾಕು ಸಾಕು ಬಿಡಂಟಿ.
ಕಾಯಿ ತುರಿ ಇನ್ನು.
ಇದು ಸಾಕು ಬಿಡಿ. ಕಾಯಿ ತುರಿ ಇನ್ನೇನು ಬುಡಿ, ಇನ್ನೆಲ್ಲಿ ಇದು ಮಾಡ್ತಿರತಿ.
ಇನ್ನೂ ಸಾಕು.
ಸಾಕು ಬಿಡಿ.
ಬೇರೆಯವರೆಲ್ಲ ಬಲ್ಲಿ ಬಾಕ್ಸ್ ಮಾಡಿ ಕೊಡ್ತೀನಿ ಹಲ್ಸಣ್ಣು ಚರ್ಪ.
ಇದು ದುಡ್ಡಿಗೆ.
ದುಡ್ಡಿಗೆಲ್ಲ ಹಂಗೆ ಕೊಡ್ತೀನಿ, ದುಡ್ಡು ಗಿಡ್ಡು ಏನು ಬೇಡ.
ವಾ.
ಪಕ್ಕದ ಮನೆಯವರೆಲ್ಲ ಕೇಳಿಸ್ಕೊಂಡು ಬಾಕ್ಸ್ ಇಟ್ಟ ಬಂದು.
ಆಂಟಿ ಎಲ್ಲರೂ ಒಡಬಿಗೆ ಬರ್ಬೇಕು ಬಾಕ್ಸು.
ಎಲ್ಲ ಇರ್ಲಿ, ನೀನು ಹಾಕೋವತ್ತಿಗೆ ಹಳೆ ನಿಮ್ಮ ಇದೇ ಮುಗ್ದಾಗಿರ್ತದ.
ಅದಾ ಇದೇ ಅದ ಮನೆ ತಗೊಂಡೇನು ತಿಳ್ಸಿ ಹಾಕಿ.
ಐ ಕೊಡೆ, ಖಾರ ಐತೆ ಅಂತೆಲ್ಲ.
ಬೇಡ ಸಾಕು. ಏ ಬೇಡ ಬೇಡ, ಸಾಕು ಸಾಕು ಸಾಕು, ಬೇಡ
ಖಾರ ಆಯ್ತಲ್ಲ, ತಿನ್ನ ಅದಕ್ಕೆ ಹಾಕೊಂಡು.
ಐ ಕೊಡ ಒಂದೆರಡು ಕೊಡವ ಅಂಕಲ್ ಪ್ರೀತಿ.
ಬೇಡ ಬೇಡ. ಪಿರ್ರೀತಿ ನೋಡಿ ಫ್ರೆಂಡ್ಸ್ ಅಂಕಲ್.
ಅದು ಯಾರು ತಿಂತಾರೆ ಎಲ್ಲನೂ?
ಇದು ಇದು ತಗೊಳಮ್ಮ.
ನೀವು ತಿನ್ನಿ. ಜೀವನದಲ್ಲಿ ಎಷ್ಟೇ ಕಷ್ಟ ಬಂದ್ರೂ ಈ ರೀತಿ ಖುಷಿಯಾಗಿರಬೇಕು. ಸೊ ಇವತ್ತು ಕಷ್ಟ ಬರುತ್ತೆ, ನಾಳೆ ಸುಖ ಬರುತ್ತೆ. ಕಷ್ಟ ಬಂತು ಅಂತ ಬೇಜಾರು ಮಾಡಿಕೊಂಡು ಕುತ್ಕೊಂಡ್ರೆ ಸೊ ಅದಾಗಲ್ಲ. ಎಷ್ಟೇ ಕಷ್ಟ ಇದ್ರೂ ಈ ರೀತಿ ನಗ್ನಗ್ತಾ ಇದ್ದರೆ ಕಷ್ಟ ಎಷ್ಟೇ ಇದ್ರೂ ಕಾಣಿಸಲ್ಲ. ಹಾಗಾಗಿ ಸೊ ಇವ್ರು ಇಬ್ಬರನ್ನ ನೋಡ್ತಾ ಇದ್ದರೆ ಏನೋ ಒಂಥರ ಖುಷಿ ನನಗೆ. ಯಾಕೆಂದರೆ ಆಂಟಿ ಏನೇ ಬೈದ್ರೂ ಏನೇ ರೇಗ್ಸಿದ್ರು ಅಂಕಲ್ ಒಂದು ಸ್ವಲ್ಪನೂ ಬೇಜಾರು ಮಾಡ್ಕೊಳ್ಳಲ್ಲ, ನಗ್ನಗ್ತಾನೇ ಇರ್ತಾರೆ. ಸೊ ಹಾಗಾಗಿ ಇವ್ರನ್ನ ನೋಡಿದರೆ ಏನೋ ಒಂಥರ ನನಗೆ ಖುಷಿ ಅಂತ ಅನಿಸ್ತಾ ಇರುತ್ತೆ. ಸೊ ಇಷ್ಟನ್ನೇ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.